ಆಕಾಶ ಗಡಿಯ ದಾಟಿ ತಂದಾನೋ ಬೆಳಕು ಕೋಟಿ, ಭೂಮಿ ಕುಲಕ್ಕೆ ಕೇಳದೇನೆ ಜೀವ ಕೊಟ್ಟಂತೆ. ಕಣ್ಣ ಕಾಯೋ ರೆಪ್ಪೆಗವನೇ ಕಾವಲಾದಂತೆ. ಮೋಡಾನ ಮಳೆಯ ಮಾಡಿ ನೂರಾರು ಹನಿಯ ಕೂಡಿ ಕಾದ ನೆಲಕ್ಕೆ ಮುತ್ತ ನೀಡುವ ಜೀವ ಹನಿಯಂತೆ.
ಎಲ್ಲರಿಗೂ ನಮಸ್ಕಾರ. ಈ ದಿನ 1975ರಲ್ಲಿ ಇಂದಿರಾ ಗಾಂಧಿಯವರು ಒಂದು ಜನಗಳಲ್ಲಿ ಇರ್ತಕ್ಕಂತಹ ನಾಡಿ ಮಿಡಿತವನ್ನ ಗುರ್ತು ಮಾಡಿಕೊಂಡು ಹೆಣ್ಮಕ್ಳಿಗೆ ಯಾವ ಥರ ಕಷ್ಟ ಆಗುತ್ತೆ ಏನು ಅಂತೆಲ್ಲ ಅಂದಮೇಲೆ, ಮತ್ತೆ ಬಡ ಮಕ್ಕಳು ಈಗೆಲ್ಲ ಕಾನ್ವೆಂಟ್ ಇರಲ್ಲ, ಇದು ಇರಲ್ಲ, ಪ್ರೈವೇಟ್ ಸ್ಕೂಲ್ಗಳಿಗೆ ಕಳ್ಸೋಕ್ಕಾಗಲ್ಲ ಅಂತ ಮಕ್ಕಳು ಬೀದಿನಲ್ಲಿ ಬಿದ್ದುಬಿಟ್ಟು ಆಟ ಆಡ್ಕೊಂಡು ಇದು ಮಾಡ್ಕೊಂಡು, ಯಾಕಂದ್ರೆ 6ನೇ ಕ್ಲಾಸ್ ತನಕ 1ನೇ ಕ್ಲಾಸ್ ಇಲ್ಲ, 6 ವರ್ಷದ ತನಕ. ಮೊದಲೆಲ್ಲ 5 ವರ್ಷ 10 ತಿಂಗಳಿತ್ತು, ಈಗ 6 ವರ್ಷ ಮಾಡಿದ್ದಾರೆ. ಅಲ್ಲಿ ತನಕ ಅವ್ರಿಗೆ ಮಕ್ಕಳು ಎಲ್ಲಿ ಹೋಗ್ಬೇಕು, ಕಷ್ಟ ಇತ್ತು ಅವ್ರಿಗೆ, ಎಜುಕೇಶನ್ ಇಲ್ಲ. ನಾವೆಲ್ಲ ಬಹಳ ಶ್ರೀಮಂತರಿರೋರು ಏನ್ ಮಾಡ್ತಾ ಇದ್ರು, ಕಾನ್ವೆಂಟ್ ಅಲ್ಲಿ LKG UKG play home ಅದು ಇದು ಅಂತೆಲ್ಲ ಕಳಿಸ್ತಾ ಇದ್ರು. ಅದು ಇಲ್ಲದೆ ಇರೋ ಮಕ್ಳು ಎಲ್ಲಿ ಇರ್ಬೇಕಾಗಿತ್ತು? ಬೀದಿನಲ್ಲೇ ಇರ್ಬೇಕು. ಆ ಅಪ್ಪ ಅಮ್ಮಗಳು ಕೂಡ ಹೊಲ ಮನೆಗೆ ಅಂತ ಹೋದ್ರೆ ಆ ಮಕ್ಕಳನ್ನ ಎಲ್ಲಿ ಬಿಟ್ಟು ಹೋಗ್ಬೇಕು? ಎಷ್ಟು ಕಷ್ಟ ಇತ್ತು. ಈಗ ನಾನು ಇದು ನೋಡ್ಬೇಕಾದ್ರೆ ನಾನೇ ಅನ್ಕೊಳ್ತಿದ್ದೆ, ನಮಗೆ ಅವಾಗ ಅಂಗನವಾಡಿ ಇರ್ಲಿಲ್ವಲ್ಲ ಅಂತ. ಇವ್ರು ಆರಂಭ ಮಾಡಿದ್ದು 50 ವರ್ಷ ಆಯ್ತು, ಬಟ್ ನಮಗೆ ಅಂಗನವಾಡಿ ಇರ್ಲಿಲ್ಲ. ನಮ್ಗೆಲ್ಲ ಗುಡಿ ಗುಂಡಾರಗಳೇ ನಮ್ಗೆ ಅಂಗನವಾಡಿಗಳಾಗಿದ್ವು. ಎಲ್ಲೆಲ್ಲಿ ದೇವಸ್ಥಾನಗಳು ಇರ್ತವೆ ಆ ದೇವಸ್ಥಾನದಲ್ಲಿ ಹೋಗಿ ಕುತ್ಕೊಂಡು ಬೇರೆ ಯಾರೋ ಹೇಳ್ಕೊಡೋದನ್ನ ನೋಡಿ ನಾವು ಕಲಿತಾ ಇದ್ವಿ, ಆಟ ಆಡ್ತಿದ್ವಿ, ಎಲ್ಲ ಮಾಡ್ತಿದ್ವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಮಕ್ಕಳನ್ನ ಎಲ್ಲಿ ಬಿಟ್ಟು ಹೋಗ್ಬೇಕು ಅಲ್ವಾ? ಈಗ ಎಷ್ಟು ಆ ಇಂದಿರಾ ಗಾಂಧಿಯವರು ಆ ನಾಡಿ ಮಿಡಿತವನ್ನ ನೋಡಿ ಅಥವಾ ಜನಗಳಿಗೆ ಆಗ್ತಕ್ಕಂಥ ಕಷ್ಟಗಳನ್ನ ನೋಡಿ ಒಂದು ಅಂಗನವಾಡಿ ಅಲ್ಲಿದ್ರೆ ಮಕ್ಕಳೆಲ್ಲ ಅಲ್ಲಿ ಬಂದು ಬಿಟ್ಟು ಹೋದ್ರೆ ಅಪ್ಪ ಅಮ್ಮಗಳು ನಿರಂತರವಾಗಿ ಏನೂ ಸಮಸ್ಯೆ ಇಲ್ಲದೆ ತಮ್ಮ ಕೆಲಸಗಳನ್ನ ತಾವು ಮಾಡ್ಕೊಂಡು ಹೋಗ್ಬೋದು ಅಂತ. ಈಗ ಅಂಗನವಾಡಿಗಳಲ್ಲಿ ಹಂಗೆ ಓಪನ್ ಮಾಡೋದಕ್ಕೆ ಒಬ್ರು ಅಂಗನವಾಡಿ ಟೀಚರ್ಗೆ ಮತ್ತೆ ಒಬ್ಬ ಸಹಾಯಕಿಗೆ ಕೆಲಸ ಸಿಕ್ಕಂಗಾಯ್ತು. ನಾವು ಕೆಲಸ ಹುಡುಕ್ಬೇಕಾಗತ್ತೆ, ಯಾಕಂದ್ರೆ ನಿರುದ್ಯೋಗಿಗಳ ಸಂಖ್ಯೆ ಹೆಚ್ಚಾಗ್ತಾ ಇದ್ದಾಗ ಏನನ್ನ ಬದಲಾವಣೆ ಮಾಡಿದ್ರೆ ಜನಗಳಿಗೆ ಕೆಲಸ ಕೊಡ್ಬೋದು ಅನ್ನೋದು ಒಂದು ಯೋಚನೆ ಮಾಡ್ಬೇಕಾಗತ್ತೆ. ಯೋಚನೆ ಮಾಡಿದಾಗ ಅದ್ರಲ್ಲೂ ಬಡ ಕುಟುಂಬದಿಂದ ಬಂದಿರತಕ್ಕಂಥವ್ರಿಗೆ ನಾವ್ ಎಲ್ಲಿ ಕೆಲಸ ಕೊಡ್ಬೋದು, ಯಾವ ಕೆಲಸವನ್ನ ನಾವು ಸೃಷ್ಟಿ ಮಾಡ್ಬೋದು ಅಂತ ಹೇಳಿದಾಗ ಈ ಅಂಗನವಾಡಿ ಶಾಲೆ ಓಪನ್ ಆದಾಗ ಎಷ್ಟು ಜನ ಹೆಣ್ಮಕ್ಳಿಗೆ ಕೆಲಸ ಸಿಕ್ತು. ಈಗ ನಮ್ಗೆ ಹರಪನಹಳ್ಳಿಯಲ್ಲೇನೆ ನೀವು 36 ಜನ ಇದ್ದೀರಾ, 36 ಜನ ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಸಹಾಯಕರು 72 ಜನಕ್ಕೆ ಕೆಲಸ ಕೊಡ್ಬೇಕಾಗಿರ್ತಕ್ಕಂಥ ಆ ದೂರದ ಆಲೋಚನೆ ಇದೆ ಅಲ್ಲ, ಹೆಣ್ಮಕ್ಳಿಗಾಗಿ ಮಾಡ್ಬೇಕು, ಹೆಣ್ಮಕ್ಳಿಗಾಗಿ ಹೆಲ್ಪ್ ಮಾಡ್ಬೇಕು ಅನ್ನೋದಿದೆಲ್ಲ ಅದು ತುಂಬಾ ಮುಖ್ಯ ಆಗುತ್ತೆ. ನಾವೀಗೇನೋ ನಿಂತ್ಕೊಂಡು ಹಳೇದನ್ನ ನಾವು ಟೀಕೆ ಮಾಡ್ಬೋದು, ಅದು ಹಂಗಾಯ್ತು ಇದು ಹಿಂಗಾಯ್ತು ಅಂತ. ಆದ್ರೆ ಅದರಿಂದ ಉಪಯೋಗ ತಗೊಂಡಿರೋರು ಕೂಡ ನಾವು ಬಹಳ ಜನ ಇದ್ದೀವಿ. ಆದ್ರೆ ನಮ್ಗೀಗ ಒಂದು ಇಡೀ ಭಾರತದಲ್ಲಿ ನಮ್ದೊಂದು ಶಕ್ತಿ ಅಭಿಯಾನ ಅಂತ ನಡೀತಾ ಇದೆ. ಆ ಶಕ್ತಿ ಅಭಿಯಾನ ಒಂದು ಇವರು ರಾಹುಲ್ ಗಾಂಧಿಯವರ ಒಂದು ಸ್ಕೀಮ್ ಅದು. ಏನಂದ್ರೆ ಅವರು ಇದೇ ತರ ಭಾಷಣ ಎಲ್ಲ ಮಾಡಬೇಕಾದ್ರೆ ನಿಂತ್ಕೊಂಡ್ಬಿಟ್ಟು ಮಾತಾಡ್ತಾ ಇದ್ರಂತೆ, ಹೆಣ್ಮಕ್ಳಿಗೆ ಏನ್ ಮಾಡ್ಬೇಕು, ಹೆಣ್ಮಕ್ಳು ಬಲವರ್ಧನೆ ಮಾಡ್ಬೇಕು, ಅವರು ಗಟ್ಟಿಯಾಗಿರ್ಬೇಕು, ರಾಜಕೀಯದಲ್ಲಿ ಮುಂದೆ ಬರ್ಬೇಕು, ಆರ್ಥಿಕವಾಗಿ ಮುಂದೆ ಬರ್ಬೇಕು, ಹಾಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾ ಇದಾರಂತೆ. ಅಲ್ಲಿ ಬಂದಿರೋ ಪ್ರತಿ ವ್ಯಕ್ತಿನೂ ಸ್ಟೇಜ್ ಮೇಲೆ ಬಂದಿರೋರೆಲ್ಲ ರಾಜಕೀಯದ ಬಗ್ಗೆ ಅಥವಾ ಹೆಣ್ಮಕ್ಳ ಬಗ್ಗೆನೇ, ಹೆಣ್ಮಕ್ಳು ಹೇಗೆ ಸಬಲೀಕರಣ ಮಾಡ್ಬೇಕು ಅಂತ ಮಾತಾಡ್ತಿದ್ದಾಗ ಎಲ್ಲರೂ ಮಾತಾಡಿ ಕೂತ್ಕೊಂಡಿದ್ದಾರೆ. ರಾಹುಲ್ ಗಾಂಧಿ ಅವರು ಮಾತಾಡ್ತಾ ಇದ್ದಾಗ ತಿರುಗಿ ನೋಡಿದ್ರಂತೆ, ಇಡೀ ಸ್ಟೇಜ್ ಅಲ್ಲಿ ಬರೇ ಗಂಡ್ಮಕ್ಳೇ ಇದ್ರಂತೆ. ಹೆಣ್ಮಕ್ಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಒಬ್ಬ ಹೆಣ್ಮಕ್ಳು ಸ್ಟೇಜ್ ಅಲ್ಲಿ ಇಲ್ಲ. ಈ ತರ ಇದ್ದಾಗ ಅವ್ರಿಗೆ ಅನಿಸ್ತಂತೆ, ಹೆಣ್ಮಕ್ಳು ಈ ತರ ಇದ್ರೆ, ಅವ್ರಿಗೆ ಶಕ್ತಿ ತುಂಬದೆ ಇದ್ರೆ ಅವ್ರಿಗೆ ಇಲ್ಲಿ ಬರಕ್ ಆಗೋದಿಲ್ಲ ಅಂತ ಹೇಳಿ. ಅದ್ರಲ್ಲಿ ನನಗೆ ಅಂಬೇಡ್ಕರ್ ಅವರು ಮತ್ತೆ ಲೋಹಿಯಾ ಅವ್ರ ಬಗ್ಗೆ ಬಹಳ ನನಗೆ ಗೌರವ ಇರ್ತಕ್ಕಂಥದ್ದು. ಅಂಬೇಡ್ಕರ್ ಅವರು ನಮಗೆ ಮತದಾನದ ಹಕ್ಕನ್ನ ನೀಡ್ಲಿಲ್ಲ ಅಂದಿದ್ರೆ ನಾವ್ ಇಲ್ಲಿ ಬಂದು ಕುತ್ಕೊಂಡು ಇಷ್ಟು ಜೋರಾಗಿ ಮಾತಾಡಕ್ ಆಗ್ತಾ ಇರ್ಲಿಲ್ಲ. ಒಂದು ಲೋಹಿಯಾ ಅವರು ಯಾವಾಗ್ಲೂ ಹೇಳ್ತಾ ಇದ್ರಂತೆ, ಸಭೆಗೆ ಹೋದಾಗ ಯಾವುದೇ ಸಭೆ ಇರ್ಲಿ ಅದ್ರಲ್ಲಿ 10 ಜನ ಇದಾರೆ ಅಂದ್ರೆ 5 ಜನ ಹೆಣ್ಮಕ್ಳು ಇರ್ಬೇಕು, 5 ಜನ ಗಂಡ್ ಮಕ್ಳು ಇರ್ಬೇಕು, ಅಂತ ಸಭೆಯಲ್ಲಿ ಮಾತ್ರ ನಾನು ಇರ್ತೀನಿ, ಹೆಣ್ಮಕ್ಳು ಇಲ್ಲ ಅಂದ್ರೆ ನಾನು ಸಭೆಯಿಂದ ಹೊರಗೆ ಹೋಗ್ತೀನಿ ಅಂತ ಇದ್ರಂತೆ. ಈಗ ನಮಗೆ ವೋಟ್ ಹಾಕೋ ಅಧಿಕಾರ ಇದೆ, 100 ಜನ ವೋಟಿಂದ ಪವರ್ ಇದೆ ಅಂದ್ರೆ ಅದ್ರಲ್ಲಿ 50 ಜನ ಹೆಣ್ಮಕ್ಳಿಗಿರುತ್ತೆ, 50 ಜನ ಗಂಡ್ ಮಕ್ಳಿಗಿರುತ್ತೆ. ಹಾಗೇನೆ ಗ್ರಾಮ ಪಂಚಾಯತಿ, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿಲಿ 50% ಇದೆ. ಮುಂದೆ ಏನಾದ್ರೂ MLAಗೆ 33%, MPಗೆ 33% ಅಂತ ಅಂದಾಗೂ ಹೆಣ್ಮಕ್ಳು ಯಾರು ಬರೋದಿಲ್ಲ. ಯಾಕಂದ್ರೆ ನಮಗಿನ್ನ ರಾಜಕೀಯ ಪ್ರಜ್ಞೆನೇ ಇಲ್ಲ. ನೀವ್ ಎಷ್ಟೋ ಜನ ನೋಡಿರ್ಬೋದು, ನಿಮ್ಮಲ್ಲಿರ್ತಕ್ಕಂತಹ ಕೌನ್ಸಿಲರ್ ಹೆಣ್ಮಕ್ಳಿದ್ರು ಕೂಡ ಹಾರ ಹಾಕ್ಸ್ಕೊಳ್ಳೋದು ಅಥವಾ ಸ್ಟೇಜ್ ಮೇಲೆ ಮಾತಾಡೋದು ಅವ್ರ ಗಂಡುಗಳೇ ಇರ್ತಾರೆ. ಅಥವಾ ತಾಲೂಕು ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಅಧ್ಯಕ್ಷ ಇರ್ತಾರೆ, ಅವ್ರ ಗಂಡುಗಳೇ ಮಾಡ್ತಿರ್ತಾರೆ. ಅದೆಲ್ಲ ಮಾಡ್ಬೇಕು ಅಂದ್ರೆ ನಾವು ವಿದ್ಯಾವಂತರಾಗ್ಬೇಕು, ನಮಗೆ ರಾಜಕೀಯ ಪ್ರಜ್ಞೆ ಇರ್ಬೇಕು ಅನ್ನೋದಕ್ಕೆ ನಮ್ಗೆ ಈಗ ಒಂದು ಶಕ್ತಿ ಕ್ಲಬ್ ಅಂತ ಮಾಡಿದ್ದಾರೆ. ಆ ಶಕ್ತಿ ಕ್ಲಬ್ ಅಲ್ಲಿ ಏನಂದ್ರೆ ನಾವು 5-5 ಜನನ ಸೇರ್ಸ್ಕೊಂಡು ಒಂದೊಂದು ಗುಂಪು ಮಾಡ್ಕೊಂತೀವಿ. ಆ ಗುಂಪವ್ರದ್ದು ಏನ್ ಕೆಲಸ, ನಾವು ಸುಮ್ನೆ ಕ್ಲಬ್ ಮಾಡ್ಕೊಂಡ್ರೆ ಈಗೆಲ್ಲ ಬೇರೆ ಕಡೆ ಎಲ್ಲ ದುಡ್ಡು ಹಾಕಿ ದುಡ್ಡು ತೆಗೆದು ಅದ್ರಲ್ಲಿ ಏನೋ ಬಿಸ್ನೆಸ್ ಮಾಡಿ ಈ ತರ ಎಲ್ಲ ಇರುತ್ತಲ್ಲ. ಶಕ್ತಿ ಕ್ಲಬ್ ಅಲ್ಲಿ ಆ ತರದ್ದು ಏನು ಇರಲ್ಲ. ಇದ್ರಲ್ಲಿ ರಾಜಕೀಯ ಪ್ರಜ್ಞೆ ಉಂಟು ಮಾಡ್ಬೇಕು ಮತ್ತೆ ಸಾಮಾಜಿಕ ಕೆಲಸಗಳನ್ನ ಮಾಡ್ಬೇಕು ಅಂತ. ನೀವು ಒಂದ್ಸತಿ ಒಂದು 5 ಗುಂಪಲ್ಲಿ, 5 ಜನ ಗುಂಪಲ್ಲಿ ಒಬ್ರು ಲೀಡರ್ಶಿಪ್ ತಗೊಂಡು ಕೆಲಸ ಮಾಡಕ್ ಸ್ಟಾರ್ಟ್ ಮಾಡಿದ್ರೆ ಇಡೀ ಊರ್ ಜನ ಗುರುತಿಸ್ತಾರೆ ಅವ್ರನ್ನ. ಆಟೋಮೆಟಿಕ್ ಆಗಿ ಅವ್ರು ಲೀಡರ್ ಆಗಿ ಶಕ್ತಿಯಿಂದ ಹೊರಗಡೆ ಬರ್ತಾರೆ. ಹಾಗಾಗಿ ನಾವು ತುಂಬಾ ಸಣ್ಣ ಕೆಲಸಗಳನ್ನ ಮಾಡೋದು. ನಾವು ನಮ್ಮ ಸ್ಟೇಟ್ ಅಲ್ಲಿ ಇರ್ತಕ್ಕಂಥ ಸಣ್ಣ ಸಣ್ಣ ಸಮಸ್ಯೆಗಳನ್ನ, ಚರಂಡಿ ವ್ಯವಸ್ಥೆ ಇರ್ಬೋದು, ಲೈಟ್ ವ್ಯವಸ್ಥೆ ಇರ್ಬೋದು, ಅಥವಾ ನೀರ್ ಬಂದಿಲ್ಲ ಅನ್ನೋದಿರ್ಬೋದು, ಇನ್ನೊಂದಿರ್ಬೋದು, ಅಂಥದನ್ನೆಲ್ಲ ಮಾಡೋದು. ಅಥವಾ ಬಸ್ ಬಂದಿಲ್ಲ ಅನ್ನೋದು, ಅಂಗನವಾಡಿನೇ ಚಂದ ಇಲ್ಲ, ಎಲ್ಲ ಕಸ ಇದೆ, ಸುತ್ತಮುತ್ತ ಕಸ ಇದೆ, ನಾವೆಲ್ಲ ಹೋಗಿ ಅದರಲ್ಲಿ ಕ್ಲೀನ್ ಮಾಡ್ಬೇಕಾಗಿರ್ತಕ್ಕಂಥದ್ದು. ನಮ್ಗೆ ಏನಂದ್ರೆ ನ್ಯಾಷನಲ್ ಲೆವೆಲ್ ಇಂದ ಒಂದು, ಸ್ಟೇಟ್ ಲೆವೆಲ್ ಇಂದ ಒಂದು, ಇಲ್ಲಿ ಒಂದು ನಮ್ಗೆ ಒಂದು ತಿಂಗಳ ಇಂಥ ಕೆಲಸ ಮಾಡ್ಬೇಕು ಅಂತ ಕೊಡ್ತಾರೆ. ಈ ತಿಂಗಳು ನಮ್ದು ಅಂಗನವಾಡಿ ಟೀಚರ್ನ ಇಡೀ ಇಂಡಿಯಾದಲ್ಲೇ ರಾಹುಲ್ ಗಾಂಧಿ ಅವರು ಅದನ್ನ ಮಾಡಿರ್ತಕ್ಕಂಥದ್ದು, ಯೋಜನೆ ಮಾಡಿರ್ತಕ್ಕಂಥ, ಇಡೀ ಭಾರತದಲ್ಲಿನೇ ಎಲ್ಲೆಲ್ಲಿ ಅಂಗನವಾಡಿ ಟೀಚರ್ಸ್ ಇದ್ದಾರೆ, ಯಾಕೆ ಅಂಗನವಾಡಿ ಟೀಚರ್ಸ್ಗೆ ಮಾಡ್ಬೇಕು ಅಲ್ವಾ ಪ್ರಶ್ನೆ ಬರುತ್ತೆ, ಯಾಕೆ ಮೇಡಮ್ ನಮ್ಗೆ ಮಾಡ್ತಾ ಇದ್ದೀರಿ ಅಂತ. ನೀರ್ ತಗೊಂಬರಕ್ಕೆ ಅವ್ರಿಗೆ.
ನೀವು ಮಾಡ್ತಕ್ಕಂಥ ಕೆಲಸಗಳಲ್ಲಿ ಎಷ್ಟು ಮಕ್ಳು ನೋಡ್ಕೊಂತೀರ, ಅವ್ರಿಗೆ ಬಿಸಿ ಊಟ ಕೊಡ್ತೀರಾ, ಮತ್ತೆ ಅವ್ರಿಗೆ ಪಾಠ ಹೇಳ್ಕೊಡ್ತೀರಾ, ಎಜುಕೇಶನ್ ಇದೆಲ್ಲ ಇದ್ದಾಗ ನಿಮ್ಮನ್ನ ನಾವು ಗುರುತಿಸ್ಬೇಕು. ನಿಮ್ ಜೊತೆಗೆ ಸಹಾಯಕರು ಸಹಾಯಕರು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗ್ತಾರೆ ಅಲ್ವಾ? ನಿಮ್ಮಷ್ಟೇ ನೀವು ಹಾಡು ಹೇಳ್ಕೊಡ್ತೀರಾ, ಡ್ಯಾನ್ಸ್ ಮಾಡ್ತೀರಾ, ಆದ್ರೆ ಅವ್ರು ಕ್ಲೀನ್ ಮಾಡ್ತಾರೆ, ಅವ್ರಿಗೆ ಊಟ ಮಾಡಿಸ್ತಾರೆ. ನನಗೆ ಒಂದೇ ಮಗು, ಮನೇಲಿ ಏನಾದ್ರು ಚೇಷ್ಟೆ ಮಾಡಿದ್ರೆ ಇಟ್ಕೊಂಡು ಹೊಡೆದು ಬಡ್ದು ಹೊರಗೆ ಹಾಕಿ ಗಲಾಟೆ ಮಾಡ್ತೀವಿ. ನೀವು ಒಬ್ಬೊಬ್ರು 20 ಜನ 30 ಜನ ನೋಡ್ಕೋಬೇಕು. ನಿಮ್ಮ ಹತ್ರ ನಾವು ಬಿಟ್ಟು ಹೋಗ್ಬೇಕಂದ್ರೆ, ನಾನೆಲ್ಲೋ ಹೊಲಕ್ಕೆ ಹೋಗ್ತಾ ಇದ್ದೀನಿ ಅಥವಾ ಯಾವುದೋ ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ನನ್ನ ಮಗು ಸುರಕ್ಷಿತವಾಗಿದೆ ಅಂತೇಳಿ ನಿಮ್ಮ ಮೇಲೆ ಬಿಟ್ಟು ಬಿಟ್ಟು ನಾವು ಹೋಗ್ತೀವಿ. ಇದೆಲ್ಲ ನೀವು ನೋಡ್ಕೊಳ್ತಾ ಇದ್ದೀರಾ. ಇಷ್ಟು ದಿನ 50 ವರ್ಷಗಳಲ್ಲಿ ನಿಮಗೆ ನಿಮ್ಮ ಸೇವೆಯನ್ನು ಗುರುತಿಸಿ ಸನ್ಮಾನ ಮಾಡೋಕೆ ಯಾರು ಬರ್ತಾ ಇಲ್ಲ. ಅದಕ್ಕೆ ನಾವೆಲ್ಲ ಏನ್ ಮಾಡಿದ್ವಿ, ಹೆಣ್ಮಕ್ಳೆಲ್ಲ ಸೇರ್ಕೊಂಡು ಒಂದು ಯೋಜನೆಯನ್ನ ಮಾಡ್ಕೊಂಡ್ವಿ. ಶಕ್ತಿ ಅಭಿಯಾನದಲ್ಲಿ ಶಕ್ತಿ ಕ್ಲಬ್ ಮೆಂಬರ್ಸು ನಿಮಗೆ ಶಕ್ತಿ ಅನುಸಾರ, ಈಗ ನನಗೆ ಇಲ್ಲೆಲ್ಲರನ್ನೂ ಸೇರ್ಸಕ್ಕಾಗುತ್ತೆ, ಸೇರ್ಸಿ ಮಾಡೋದು. ನಿಮಗಾಗಲ್ಲ, ಒಂದೇ ಅಂಗನವಾಡಿಗೆ ಹೋಗ್ರಿ, ಆ ಒಂದೇ ಟೀಚರ್ಗೆ ಒಂದು ಹೂ ಕೊಡಿ, ಒಂದು ಚಾಕ್ಲೇಟ್ ಕೊಡಿ. ನಿಮಗೆ ಚಾಕ್ಲೇಟ್ ತಗೊಳಕ್ಕೂ ಆಗಿಲ್ಲ ಅಂದ್ರೆ ಮನೆಗಿರೋ ಬೆಲ್ಲ ತಗೊಂಡೋಗಿ ಕೊಡಿ. ನಾವು ನಿಮ್ ಜೊತೆಗಿದ್ದೀವಿ, ನಮ್ಮ ಮಕ್ಳು ನಿಮ್ ಮೇಲೆ ಜವಾಬ್ದಾರಿ ಕೊಟ್ಟಿದ್ದೀವಿ, ನಮ್ಮ ಮಕ್ಕಳನ್ನ ನೀವು ಚೆನ್ನಾಗಿ ನೋಡ್ಕೊಳ್ಳಿ. ಈ ರೀತಿ ಒಂದು ಭಾವನೆಯಿಂದ ನೀವು ಮಾಡ್ತಕ್ಕಂಥ ಕೆಲಸಗಳಿಗೆ ನಮಗೆ ನಿನ್ನೆ ಇದು ಯಾವುದು ಸತ್ತೂರಲ್ಲಿ 40 ವರ್ಷ ಅಂಗನವಾಡಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಹೆಣ್ಮಗಳು ಸಿಕ್ಲು. ನಿರಂತರವಾಗಿ ಅಲ್ಲಿ ನೀವು ಸೇವೆ ಮಾಡ್ತಾ ಇದ್ದೀರಿ. ನಿಮ್ ಸೇವೆಯನ್ನು ನಾವು ಗುರುತಿಸ್ಬೇಕಾಗಿರ್ತಕ್ಕಂಥದ್ದಿದೆ. ಗುರುತಿಸೋದು ಹೆಂಗಂದ್ರೆ, ನಾವೇನು ತುಂಬಾ ದೊಡ್ಡದಾಗಿ ನಿಮ್ ಜೊತೆಗೆ ಸೆಲೆಬ್ರೇಷನ್ ಅಲ್ಲ, ನಿಮ್ ಜೊತೆಗೆ ನಾವಿದ್ದೀವಿ ಅಂತ ಹೇಳ್ಕೊಳಕ್ಕೆ. ಯಾಕಂದ್ರೆ ಇದು 50 ವರ್ಷ ಸುವರ್ಣ ಮಹೋತ್ಸವದಲ್ಲಿ ನೀವಿನಾಗ ಸರ್ಕಾರದಿಂದ ಏನ್ ಮಾಡ್ತಾ ಇದ್ದೀರೋ ಗೊತ್ತಿಲ್ಲ, ನಾವಂತೂ ನಿಮ್ಮ ಜೊತೆಗೆ ಇದನ್ನ ಆಚರಣೆ ಮಾಡೋಣ ಅಂತೇಳಿ ನನಗೆ ತುಂಬಾ ಖುಷಿ ಆಯ್ತು. ನಾನು CDP ಅವ್ರಿಗೆ ಫೋನ್ ಮಾಡಿದಾಗ ಮೇಡಮ್ ಅವರು, ರತ್ನ ಮೇಡಮ್ ಹತ್ರ ಮಾತಾಡಿ ಅವರೆಲ್ಲರಿಗೂ ಇನ್ಫಾರ್ಮ್ ಮಾಡ್ತಾರೆ. ಒಬ್ಬೊಬ್ರಿಗೆ ಮಾತಾಡಕ್ ನಮಗೂ ಕಷ್ಟ ಆಗುತ್ತೆ. ನಾವು ಸಡನ್ ಅಂತ ಪಾಪ ಡಿಸೈಡ್ ಮಾಡಿ ನಿನ್ನೆ ಫೋನ್ ಮಾಡಿ ಮೇಡಮ್ ಕಳಿಸಿ ಅಂದ ತಕ್ಷಣ ಅವರು ತುಂಬಾ ಖುಷಿಯಾಗಿ, ಸರ್ನು ಕರೆದೆ, ಇಲ್ಲ ಮೇಡಮ್ ನಂದೇನೋ ಕೆಲಸ ಇದೆ, ಅವ್ರಿಗೆ ಹೇಳಿ ಅವ್ರು ಬರ್ತಾರೆ ಅಂತ ಹೇಳಿ ಅಂದ್ರು. ಅದ್ರ ಜೊತೆಗೆ ಆಲೇಶ್ ಅವರು ಎಷ್ಟು ಒಂದ್ 2-3 ಸತಿ ಅಂಗನವಾಡಿ ಸ್ಟ್ರೈಕ್ ಮಾಡಿದಾಗೆಲ್ಲ ನಾವು ಹೋಗಿ ಅವ್ರ ಜೊತೆ ಕುತ್ಕೊಂಡಿದೀವಿ. ಅವಾಗ ಕಾಸ್ಟ್ಯೂಮ್ ಚೇಂಜ್ ಇತ್ತು, ಸ್ವಲ್ಪ ಬೇರೆ ಕಲರ್ ಡ್ರೆಸ್ ಹಾಕೊಂತಾ ಇದ್ರು. ಈಗ ಎಲ್ಲೋ ಮತ್ತೆ ರೆಡ್ ಹಾಕೊಂಡಿದ್ದೀರಿ, ಖುಷಿ ಆಯ್ತು. ನಿಮ್ಮನ್ನ ನೀವು ಗುರುತಿಸ್ಕೊಳ್ತಾ ಇದ್ದೀರಿ. ಒಂದೊಂದ್ಸತಿ ನೀವು ಹೊರಗಡೆ ಹೋಗ್ಬೇಕಾದ್ರೆ ಇವ್ರ ಅಂಗನವಾಡಿ ಟೀಚರ್, ಇವ್ರ ಹೆಲ್ಪರ್ಸ್ ಅಂತೆಲ್ಲ ಗೊತ್ತಾಗುತ್ತೆ ನೀವು ಬಂದಿರತಕ್ಕಂತ ಇದ್ರ ಮೇಲೆ. ಅದೊಂದು ಶಿಸ್ತು ಕೂಡ ನಿಮಗೆ ಬರ್ತದೆ. ಯಾರ್ಯಾರೋ ಹೆಂಗೆಂಗೋ ಬೇರೆ ಬೇರೆ ಡ್ರೆಸ್ಗಳಲ್ಲಿ ಬಂದ್ರೆ ಆ ಶಿಸ್ತು ಬರೋದಿಲ್ಲ. ಒಂದು ಡ್ರೆಸ್ ಕೋಡ್ ಇರುತ್ತೆ, ಬಟ್ ಅದನ್ನೆಲ್ಲ ಮಾಡಿರ್ತಕ್ಕಂಥದ್ದು ನಿಮಗೆ, ನಮ್ಗೆ ಗೊತ್ತು ನಿಮ್ಮ ವೇತನ ಬಹಳ ಕಡಿಮೆ ಇದೆ ಅಂತ. ಅದಕ್ಕಾಗಿನೂ ಹೋರಾಟ ಬಹಳ ಮಾಡಿದಿರಿ. ಆಶಾ ಕಾರ್ಯಕರ್ತರು ಮತ್ತೆ ನೀವು ಮತ್ತೆ ಬಿಸಿ ಊಟದವರು, ಮೂರು ಜನನು ನಮ್ಮ ಇಡೀ ಸಮಾಜಕ್ಕೆ ತುಂಬಾ ಸೇವೆಯನ್ನ ಮಾಡ್ತಾ ಬಂದಿದ್ದೀರಿ. ಒಂದೊಂದು ಕಾಲಘಟ್ಟದಲ್ಲಿ ನಾವು ಈ ತರ ನಮ್ ಜೊತೆಗೆ ಅಥವಾ ನಿಮ್ ಜೊತೆಗೆ ನಾವು ಭಾಗವಹಿಸೋಕೆ ಅವಕಾಶ ನೀವು ಮಾಡ್ಕೊಡ್ತಿದ್ದೀರಾ. ಹಂಗಾಗಿ ರತ್ನ ಮೇಡಮ್ ಅವ್ರಿಗೂ ನಾನು ಧನ್ಯವಾದಗಳನ್ನ ತಿಳಿಸ್ತಾ, ಎಲ್ಲರಿಗೂ, ಬಂದಿರತಕ್ಕಂತ ಎಲ್ಲರಿಗೂ ತುಂಬಾ ನಮ್ಗೆ ತುಂಬಾ ಖುಷಿಯಾಗಿದೆ ನಿಮ್ ಜೊತೆಗೆ. ಒಂದ್ಸತಿ ನಾವು ಏನಂತಾರೆ, ಇಂದಿರಾ ಗಾಂಧಿ ಅವ್ರನ್ನ ಮತ್ತೆ ಮತ್ತೆ ನೆನ್ಸ್ಕೋಬೇಕಾಗ್ತದೆ. ಯಾಕಂದ್ರೆ ಹೆಣ್ಮಕ್ಳು ಕಷ್ಟ ಹೆಣ್ಮಕ್ಳಿಗೆ ಗೊತ್ತು. ಅದನ್ನೆಲ್ಲ ನಿವಾರಣೆ ಮಾಡಿದ್ದಾರೆ. ಒಂದ್ ಮಗು ಇದ್ರೆ ಸಾಕ್ಬೋದು. ಒಂದೊಂದ್ಸತಿ ಮೂರ್ ಮೂರು ನಾಲ್ಕ್ ನಾಲ್ಕು ಜನ ಮಕ್ಳಿರ್ತವೆ. 6ನೇ ಕ್ಲಾಸ್ಗೆ ಹೋಗೋ ತನಕನೂ ಅವರು ಇರ್ಬೇಕಾಗತ್ತೆ ಒಂದ್ ಕಡೆ. ಹಾಗಾಗಿ ನಮ್ಗೆ ಏನು ಅಂದ್ರೆ ನಮ್ಮ ಉದ್ದೇಶ ಈಗ ನಾವ್ ಮಾತಾಡಿದ್ವಿ, ಮೇಡಮ್ ಮಾತಾಡಿದ್ವಿ, ನಿಮ್ಮಲ್ಲಿ ನಿಮ್ಮ ಅನುಭವಗಳನ್ನ ನಿಮ್ಗೆ ಏನ್ ಅನಿಸ್ತು, ಏನ್ ಅನಿಸ್ತಾ ಇದೆ, ನೀವ್ ಎಷ್ಟು ವರ್ಷದಿಂದ ಅಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ಇದರ ಉಪಯೋಗಗಳೇನು, ದುರುಪಯೋಗಗಳೇನು, ಏನಾದ್ರೂ ಒಬ್ರು ಬಂದು ನೀವು ಒಬ್ರಂತಲ್ಲ ಎಷ್ಟ್ ಜನನಾದ್ರೂ ಹಂಚ್ಕೋಬೋದು. ಇವತ್ತು ನಿಮ್ ದಿನ, ನೀವ್ ಎಷ್ಟಾದ್ರೂ ಹಂಚ್ಕೋಬೋದು. ಹಾಗೆ ಸೇವಕ ಇದನ್ನು ಕೂಡ, ಅಂಗನವಾಡಿ ಸೇವಕರ್ತರು ಕೂಡ ತಮ್ಮ ಅಭಿಪ್ರಾಯಗಳನ್ನ ಹಂಚ್ಕೋಬೇಕು ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ. Sir, thank you. <laughs> ನಾವು ನೀವು ಪೇಪರ್ನವರಲ್ಲ ಅಂದ್ರೂ ಇರ್ಬೇಕು ಅಂತ. <laughs> ಎಲ್ಲ ಒಳಗ್.